Manmohan Singh ಅವರು ಹತ್ತು ವರ್ಷ ಇದ್ರಲ್ಲ, ಏನೇನು ಕೊಟ್ಟಿದ್ದಾರೆ? ಎಷ್ಟು ಪರ್ಸೆಂಟೇಜ್ ನಮಗೆ ಕೇಂದ್ರ ಸರ್ಕಾರದ ಹಣಗಳು ಎಷ್ಟು ಪರ್ಸೆಂಟೇಜ್ ನಮ್ಗೆ ಬಂದಿದೆ? ರಾಜ್ಯ ಬೇರೆ ರಾಜ್ಯಕ್ಕೆ ಎಷ್ಟು ಹೋಗಿದೆ, ನಮ್ಮ ನಮ್ಮ ರಾಜ್ಯಕ್ಕೆ ಎಷ್ಟು? ಅದನ್ನು ಬಿಡುಗಡೆ ಮಾಡಿ, ಅದನ್ನು ಅದನ್ನು ಬಿಡುಗಡೆ ಮಾಡಿ, ವೈಟ್ ಬಿಡುಗಡೆ, ಒಂದೇ ನಿಮಿಷ ಬಿಡುಗಡೆ ಮಾಡಿ.
ವೈಟ್ ಪೇಪರ್ ಅನ್ನ ಹೊರಡಿಸಿ ಅಂತ ಹೇಳಿದ್ದಾರೆ. ನಾವೇನ್ ಮಾಡಿದೀವಿ, ಇವ್ರೇನ್ ಮಾಡಿದ್ದಾರೆ?
ಸರ್,
ಮತ್ತೆ ಉತ್ತರ ಕರ್ನಾಟಕದ ಕಡೆಗೆ ನಾವೇನ್ ಮಾಡಿದೀವಿ, ಇವ್ರೇನ್ ಮಾಡಿದ್ದಾರೆ? ವೈಟ್ ಪೇಪರ್ ಮಂಡಿಸೋಣ.
ಆಯ್ತು, ನಾನು ನಾನು ಹೇಳ್ತಾ ಇದ್ದೀನಲ್ಲ,
ಆಮೇಲೆ ಆಮೇಲೆ ನಿಯೋಗ ಕರ್ಕೊಂಡು ಹೋಗೋಣ ಪ್ರಧಾನಮಂತ್ರಿಗಳಿಗೆ.
ಹೋಗೋಣ ಸರ್,
ನೀವು ನೀವು
ಎಲ್ಲರೂ ಹೋಗೋಣ, ಪಕ್ಷಾತೀತವಾಗಿ ಹೋಗೋಣ, ಎಲ್ಲರೂ
ಎಲ್ಲರೂ ಹೋಗೋಣ.
ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟು ಹಣ ಬಿಡುಗಡೆ ರಾಜ್ಯಕ್ಕೆ ಬಂದಿದೆ ಕೊಡಿ.
ಅದನ್ನು ಕೂಡ ಕೊಡ್ತೀನಿ. ವೈಟ್ ಪೇಪರ್ ಕೊಡುವಾಗ
ಅವರಿದ್ದಾಗ ಎಷ್ಟು ಬಂದಿದೆ ಕೊಡಿ, ಜನ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ.
ಕೊಡಿ. ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಅನ್ನು ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ತೀರ್ಮಾನ ಮಾಡ್ತಾರೆ.
ನೀವು
ನೀವು ಉತ್ತರ ಕರ್ನಾಟಕದ
ಉತ್ತರ ಕರ್ನಾಟಕದ
ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಏನ್ ಕೊಟ್ರಿ ನೀವು?
ಕರ್ನಾಟಕದ
ಇಡೀ ಉತ್ತರ ಕರ್ನಾಟಕ
ಕರ್ನಾಟಕ ಅನ್ಯಾಯ ಮಾಡ್ತಾ ಇದ್ದಾರೆ.
ನೀವೇ ಕಾರಣ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ.
ನೀವು ನೀವು
ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ? ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ರೆ ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ ಉತ್ತರ ಕರ್ನಾಟಕಕ್ಕೆ.
ಹೋಗಿ ನೀವೇ ನಿಮ್ ಕೈಲಿ ಹಣ ಕೊಡೋಕ್ಕಾಗಿಲ್ಲ. ಕರ್ನಾಟಕ ಕಂಡ್ರೆ ಮಲ್ತಾಯಿ ಧೋರಣೆ ನಿಮ್ದು.
ಕರ್ನಾಟಕಕ್ಕೆ ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ?
ಮಲತಾಯಿ ಧೋರಣೆ, ಮಲತಾಯಿ ಧೋರಣೆ.
ಏನು ಮಾಡ್ಲಿಲ್ಲ. ಭಾಷಣ ಮಾಡೋದು, ಭಾಷಣ ಮಾಡೋದು, ಎದ್ದು ಹೋಗೋದು ಅಷ್ಟೇ. ಒಂದೇ ಒಂದು ಅನುಷ್ಠಾನ ಮಾಡ್ಲಿಲ್ಲ.
ಉತ್ತರ ಕರ್ನಾಟಕ ವಿರೋಧಿಗಳು ನೀವು.
ನಾವು ನಾವು ಮಾಡಿರ್ತಕ್ಕಂಥದ್ದು ನೀವು ಮಾಡಕ್ಕಾಗಲ್ಲ.
ಕಳೆದ ಬಾರಿ ಬೆಳಗಾವಿಯಲ್ಲಿ ಯಾವುದು ಮಾಡ್ಲಿಲ್ಲ ನೀವು.
ಇಡೀ ಉತ್ತರ ಕರ್ನಾಟಕದ ಜನರಿಗೆ ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನಾವು.
ಉತ್ತರ ಕರ್ನಾಟಕದ ಜನಕ್ಕೆ
ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನೀವು.
ಟೆಂಡರ್ ಟೆಂಡರ್ ಕೋರ್ಟ್ ಕೇಸ್ ಇದೆ.
ನೀವು ಇಡೀ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರೋರು ನೀವು.
ಸಿಎಂ ಅವರು
ಪ್ರಸಾದ ಸ್ಕೀಮ್ ಅಲ್ಲಿ, ಖೇಲೋ ಇಂಡಿಯಾ ಸ್ಕೀಮ್ ಅಲ್ಲಿ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಬಂದ ಮೇಲೆ ಮಾಡ್ತಾರೆ ಹೋಗ್ಲಿ ಆ ಕಡೆ.
ನಾವು ನಂಜುಂಡಪ್ಪನವರು ವರದಿ, ನಂಜುಂಡಪ್ಪನವರನ್ನ ಸಮಿತಿ ಅಧ್ಯಕ್ಷರು ಮಾಡಿದವರು ನಾವು.
ಸುಳ್ಳು, ಬರೀ ಸುಳ್ಳು ಹೇಳ್ತಾ ಇದ್ದಾರೆ.
ಇವ್ರು ಮಾಡ್ಲಿಲ್ಲ.
ಹೈಯೆಸ್ಟ್ ಬಜೆಟ್ ಮುಖ್ಯಮಂತ್ರಿಗಳು ಹೈಯೆಸ್ಟ್ ಬಜೆಟ್ ಮುಖ್ಯಮಂತ್ರಿಗಳು ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕ ಏನು ಆಗಿಲ್ಲ ಅಂದ್ರೆ ಇದು ಇವ್ರ ಫೇಲ್ಯೂರು, ಇವ್ರ ಫೇಲ್ಯೂರು.
ಅದಾದ್ಮೇಲೆ ಐದು ವರ್ಷ ಇವ್ರೇನು ಮಾಡ್ಲಿಲ್ಲ. ಆಮೇಲೆ ಇವರು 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 ಇವ್ರದ್ದು ಫೇಲ್ಯೂರ್.
ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿದ್ದಾರೆ, ಇವ್ರ ಫೇಲ್ಯೂರು.
ಇವ್ರು ಕೇಂದ್ರ ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ.
ಇವರ ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ರೆ ಇವರಿಂದನೇ ಅನ್ಯಾಯ ಆಗಿರೋದು.
ಇವರಿಂದ ನಿಮ್ಮಿಂದಲೇ ಆಗಿರೋದು ಉತ್ತರ ಕರ್ನಾಟಕ.
ಇವರ ರಾಜೀನಾಮೆ ಕೊಟ್ಟೋಗ್ಬೇಕು, ಇವ್ರು ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಏನು ಉದ್ಧಾರನೇ
ಈಗ
ಅಧ್ಯಕ್ಷರೇ,
ಮಾಡ್ಲಿಲ್ಲ, ಏನು ಉದ್ಧಾರ ಮಾಡ್ಲಿಲ್ಲ. ಬರೀ ಕೇಂದ್ರ ಸರ್ಕಾರ ಹೇಳಿದೆ ಇಷ್ಟೆಲ್ಲ ಬಜೆಟ್ ಮಂಡನೆ ಮಾಡಿ ಏನು ಆಗಿಲ್ಲ ಅಂತ ಹೇಳಿದ್ರೆ ಇವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು.
ನೀವು ಕಬ್ಬು ಬೆಳೆಗಾರರ ದ್ರೋಹಿಗಳು, ರೈತರ ದ್ರೋಹಿಗಳು,
ಸರಿ ಇಲ್ಲ, ವಿರೋಧಿಗಳು ಇವರು ವಾಕೌಟ್ ಮಾಡ್ತಾ ಇದ್ರು.
ಸರ್ಕಾರ ಕೊಟ್ಟಿದ್ರು ಕೂಡ
ಉತ್ತರ ಕರ್ನಾಟಕದ ದ್ರೋಹಿಗಳು.
ಉತ್ತರ ಇವರು ವಾಕೌಟ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥವ್ರು ಇವರೇ, ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ಕೂದಕ್ಕೆ ಎಲ್ಲಿ ಮುಖ ಬರುತ್ತೆ?
ಹನ್ನೊಂದು ವರ್ಷ ಅಧಿಕಾರದಲ್ಲಿದ್ದು ಏನು ಮಾಡಲಿಲ್ಲ.
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ
ಪ್ರೊಫೆಸರ್ ಗೋವಿಂದರಾವ್ ಕಮಿಟಿ ಮಾಡಿದವ್ರು ನಾವು.
ನಂಜುಂಡಪ್ಪ ವರದಿ ಮಾಡ್ ಕಮಿಟಿ ಮಾಡಿದವ್ರು ನಾವು, ಅದನ್ನ ಜಾರಿ ಮಾಡಿದವ್ರು ನಾವು, ಇವರೇನು ಮಾಡ್ಲಿಲ್ಲ. ಬರೀ ನೀರಾವರಿ ಯೋಜನೆಗಳು, ಮಹದಾಯಿ ಯೋಜನೆ, ಮಹದಾಯಿ ಯೋಜನೆ,
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಅಧ್ಯಕ್ಷ, ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ,
ಮಹದಾಯಿ ಯೋಜನೆ ಇವತ್ತವರೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತೀರ್ಮಾನ ಆಯಿತು.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ
ಇವತ್ತವರೆಗೆ ಕೊಡಕ್ಕಾಗ್ಲಿಲ್ಲ ಅವರಿಗೆ, ಅನುಮ ಅದಕ್ಕೆ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್.
ಧಿಕ್ಕಾರ, ಧಿಕ್ಕಾರ.